ಧರ್ಮಸ್ಥಳದಲ್ಲಿ ಅನುಮಾನಾಸ್ಪದ ಸಾವುಗಳ ಪ್ರಕರಣ, ಸಿಎಂ ಸಿದ್ದರಾಮಯ್ಯರ ಭೇಟಿಯಾಯಿತು ವಕೀಲರ ನಿಯೋಗ. ಸತ್ಯಾಧಾರಿತ ಘಟನೆಗಳ ಸುದ್ದಿ ಮಾಡಿದ್ರೆ, ಯಾರ ಹೆಸರನ್ನು ಸೂಚಿಸದೆ ವಿಡಿಯೋ ಚಿತ್ರೀಕರಣ ಮಾಡಿದ್ರೆ ಜಾನ್ ಡೋ ಆದೇಶ ಹೊರಡಿಸಿ ಯೂಟ್ಯೂಬ್ನಿಂದ ವಿಡಿಯೋ ಡಿಲೀಟ್ ಮಾಡೋ ಪ್ರಯತ್ನ, ಹಣದ ಬಲದಿಂದ ಕಾನೂನನ್ನೇ ಖರೀದಿಸೋ ಪ್ರಯತ್ನ, ಭಯದಿಂದ ತತ್ತರಿಸುತ್ತಿರುವ ಪವರ್ಫುಲ್ ಗ್ಯಾಂಗ್, ಪಾಪಿಗಳು ಕಾನೂನಿನ ಮುಷ್ಟಿಯಿಂದ ತಪ್ಪಿಸಬಹುದೆಂಬ ಭಯದಲ್ಲಿ ಜನರು. ತಿರುಕನ ಕನಸೋ ಅಥವಾ ನಿಜವೋ ಒಂದು ಅರಿಯದ ಸ್ಥಿತಿಯಲ್ಲಿ ಇಂದು ನಮ್ಮ ಜನತೆ ಕಾತುರತೆಯಿಂದ ಕಾಯ್ತಾ ಇದೆ. ಡಾಕ್ಟರ್ ಸಿ ಎಸ್ ದ್ವಾರಕನಾಥ್ ನೇತೃತ್ವದ ನಿಯೋಗ ಭೇಟಿ ಮಾಡಿ ಸಿಎಂ ಸಿದ್ದರಾಮಯ್ಯರವರ ಗಮನಕ್ಕೆ ಈ ಧರ್ಮಸ್ಥಳದ ಅನುಮಾನಾಸ್ಪದ ಸಾವಿನ ಪ್ರಕರಣಗಳ ವಿಚಾರವನ್ನು ತಂದಿದ್ದಾರೆ. ಹೂತಿಟ್ಟ ಶವಗಳ ಬಗ್ಗೆ ಒಬ್ಬ ವ್ಯಕ್ತಿ ತೋರಿಸಿದ್ದು, ಆ ವ್ಯಕ್ತಿಗೆ ಸೂಕ್ತ ಭದ್ರತೆ ನೀಡಲು ಸಿಎಂಗೆ ಮನವಿ ಮಾಡಲಾಗಿದೆ. ಮಕ್ಕಳನ್ನು ಕಳೆದುಕೊಂಡ ಜನಗಳು ದೂರು ನೀಡಿದ್ದು, ಪ್ರಕರಣಗಳ ತನಿಖೆಗೆ ಕೂಡಲೇ ಎಸ್ಐಟಿ ರಚಿಸಬೇಕೆಂದು ಕೇಳಿಕೊಳ್ಳಲಾಗಿದೆ. ಐಪಿಎಸ್ ಅಧಿಕಾರಿಗಳ ನೇತೃತ್ವದಲ್ಲಿ ತನಿಖೆ ಆಗಬೇಕು, ಸತ್ಯಗಳು ಹೊರಬರಬೇಕು, ನ್ಯಾಯಾಂಗ ವ್ಯವಸ್ಥೆಯ ಗೌರವಕ್ಕೆ ಯಾವುದೇ ಧಕ್ಕೆ ಬಾರದೇ ಇರಲಿ ಎಂಬ ಮಾತನ್ನು ಒಬಿಸಿ ಆಯೋಗದ ಮಾಜಿ ಅಧ್ಯಕ್ಷರಾದಂತಹ ದ್ವಾರಕನಾಥ್ ರವರು ಸೂಚಿಸಿರ್ತಾರೆ. ಹಿರಿಯ ವಕೀಲರಾದಂತಹ ಬಾಲನ್ ರವರು ಪ್ರಕರಣದ ಗಂಭೀರತೆಯನ್ನು ಸಿಎಂ ರವರ ಗಮನಕ್ಕೆ ತಂದಿರ್ತಾರೆ. ಆದಷ್ಟು ಬೇಗ ಪ್ರಕರಣಗಳ ತನಿಖೆಗೆ ಎಸ್ಐಟಿ ರಚಿಸಿ ಬೇಕಾದ ಕ್ರಮ ಕೈಗೊಳ್ಳುವುದಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಸಿದ್ದರಾಮಯ್ಯರವರು ತಿಳಿಸಿರ್ತಾರೆ. ಆದಷ್ಟು ಬೇಗ ಈ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಕಾಣಲೆಂಬುದೇ ನಮ್ಮ ಆಶಯ.
ನಾನು, ಬಾಲನ್ ಅವರು ಮತ್ತು ನಮ್ಮ ಇತರ ವಕೀಲ ಸ್ನೇಹಿತರು ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಇವತ್ತು ಅದನ್ನು ಭಾಳ ಪ್ರಮುಖವಾಗಿ ಧರ್ಮಸ್ಥಳದಲ್ಲಿ ಆಗ್ತಿರುವಂಥ ಮಾಸ್ ರೇಪುಗಳು, ಮಾಸ್ ಮರ್ಡರ್ಸು ಮತ್ತು ಮಾಸ್ ಬರಿಯಲ್ಸು ಇವುಗಳ ಬಗ್ಗೆ ನಾವು ಮಾತಾಡಿದ್ವಿ. ನಾವೊಂದು ರೆಪ್ರೆಸೆಂಟೇಷನನ್ನು ಕೊಟ್ಟಿದ್ದೀವಿ. ನಮ್ಮ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಈಗಾಗಲೇ ಅದು ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ಸ್ ಮೇಲೆ ಈಗ ಅಲ್ಲಿ ಇನ್ವೆಸ್ಟಿಗೇಷನ್ ಅಂತೂ ನಡೀತಾ ಇದೆ. ಒಬ್ಬ ವ್ಯಕ್ತಿ ಈಗಾಗಲೇ ಆತ ಬಂದು ನಾನೆಲ್ಲ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಆ ವ್ಯಕ್ತಿಗೆ ಒಂದು ಪ್ರೊಟೆಕ್ಷನ್ ಕೊಡಬೇಕಾಗತ್ತೆ ಒಂದು, ಮತ್ತೊಂದು ಕಡೆ ಆ ವ್ಯಕ್ತಿ ತೋರಿಸ್ತಾ ಇರೋ ಜಾಗಗಳಿಗೆ ಹೋಗಿ ಎಕ್ಸ್ಯೂಮ್ ಮಾಡಬೇಕಾಗತ್ತೆ. ಆ ಬಾಡಿಗಳನ್ನು ಎಕ್ಸ್ಯೂಮ್ ಮಾಡಿದಾಗ ಅಲ್ಲಿ ಎಫ್ ಎಸ್ ಎಲ್ ಇರಬೇಕಾಗತ್ತೆ, ವಿಡಿಯೋ ರೆಕಾರ್ಡಿಂಗ್ ಇರಬೇಕಾಗತ್ತೆ. ಅದು ಅದನ್ನೆಲ್ಲವನ್ನು ಮಾಡಬೇಕಾದ್ರೆ ಇದನ್ನು ಎಸ್ ಐ ಟಿಗೆ ಕೊಡಬೇಕು ಅಂತೇಳ್ಬಿಟ್ಟಿದೆ ನಾವು ಈಗಾಗಲೇ ಕೇಳಿದ್ದೀವಿ. ಎಸ್ ಟಿ ಎಸ್ ಐ ಟಿಗೆ ಕೊಟ್ಟಾಗ ಒಬ್ಬ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಯ ಮಾಲೀಕ ಇದರಲ್ಲಿ ಮೇಲ್ ಮೇಲ್ವಿಚಾರಣೆಯಲ್ಲಿ ಇದನ್ನು ನಡಿಬೇಕು ಅನ್ನೋಂಥದ್ದು ಒಂದು. ಆಮೇಲೆ ಒಬ್ಬ ಯಾರಾದರೂ ಒಬ್ಬ ಒಳ್ಳೆ ಕರ್ನಾಟಕದಲ್ಲಿ ಪ್ರಾಮಾಣಿಕವಾದಂತಹ ಒಬ್ಬ ಅಧಿಕಾರಿನ, senior most I P S ಆಫೀಸರ್ನ ಅದಕ್ಕೆ ಇನ್ವೆಸ್ಟಿಗೇಷನ್ಗೆ ಹಾಕಬೇಕು ಅಂತ ಕೇಳಿದ್ದೀವಿ.
Senior most I P S officer.
ಅದ್ರ ಜೊತೆಗೆ ಆ ಇನ್ವೆಸ್ಟಿಗೇಷನ್ ಮಾಡುವಂಥ ಸಂದರ್ಭದಲ್ಲಿ, ಆ ಬಾಡಿಗಳನ್ನ ಎಕ್ಸ್ಹೂಮ್ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಫೋಟೋಗ್ರಾಫರ್ ಇರಬೇಕಾಗತ್ತೆ. ಮತ್ತು ಅದ್ರ ಜೊತೆಗೆ ಎಫ್ ಎಸ್ ಎಲ್ ಫೊರೆನ್ಸಿಕ್ ಸೈನ್ಸ್ನವರು ಇರಬೇಕಾಗತ್ತೆ. ಯಾಕಂದರೆ ಅಲ್ಲೊಂದು ಕೂದಲು ಸಿಕ್ಕಿದ್ರು, ಅಕಸ್ಮಾತ್ ಒಂದು ಸಣ್ಣ ಮೂಳೆ ಸಿಕ್ಕಿದ್ರು ಕೂಡ ಅದು ಯಾರ್ದು ಅಂತೇಳಿ ತಿಳ್ಕೊಬೇಕಾದ್ರೆ ಅಲ್ಲಿ ಎಫ್ ಎಸ್ ಎಲ್ ಇರಲೇಬೇಕಾಗತ್ತೆ ಅನ್ನುವಂಥದ್ದು ಭಾಳ ಪ್ರಮುಖವಾದಂಥ ಅಂಶ. ಈಗ ಸದ್ಯಕ್ಕೆ ಏನು ನಡೀತಾ ಇದೆ, ಅಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ನ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಇದೆಲ್ಲ ನಡೀತಾ ಇದೆ. ಅದಕ್ಕೆ ಹೆಡ್ ಇರುವಂಥದ್ದು ಒಬ್ಬ ಡಿ ವೈ ಎಸ್ ಪಿ. ಆ ಡಿ ವೈ ಎಸ್ ಪಿನ ಅಲ್ಲಿ ಹಾಕಿಸ್ಕೊಂಡಿರುವಂಥದ್ದೇ ಧರ್ಮಸ್ಥಳದ ದೊಡ್ಡ ಯಜಮಾನರುಗಳು. ಹಾಗಾಗಿ ಇದು ಪ್ರಾಮಾಣಿಕವಾಗಿ ನಡೆಯುತ್ತೆ ಅನ್ನುವಂತಹ ನಂಬಿಕೆ ನಮ್ಗೆ ಯಾರಿಗೂ ಇಲ್ಲ. ಆ ಆ ಕಾರಣಕ್ಕೋಸ್ಕರ ಎಸ್ ಐ ಟಿನ ಮಾಡಿ, ಸ್ಪೆಷಲ್ ಟಿ ಇನ್ವೆಸ್ಟಿಗೇಟಿಂಗ್ ಟೀಮನ್ನು ಮಾಡಿ, ಅದಕ್ಕೆ ಪ್ರಾಮಾಣಿಕವಾದಂತಹ ಒಬ್ಬ ಪೊಲೀಸ್ ಅಧಿಕಾರಿನ, ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜಿನ ನೇತೃತ್ವದಲ್ಲಿ ನಡಿಬೇಕಾಗತ್ತೆ. ಅದ್ರ ಜೊತೆಗೆ ಒಬ್ಬ ಒಳ್ಳೆ ಯಾರಾದರೂ ಒಬ್ಬರು ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಇವ್ರಿಗೆ ಅಸಿಸ್ಟ್ ಮಾಡಲಿಕ್ಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂಡಿದ್ದೀವಿ. ಮುಖ್ಯಮಂತ್ರಿಗಳು ಭಾಳ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಇದನ್ನು ನಾನು ನನ್ನ ಕಲೀಗ್ಸ್ ಜೊತೆ ಮತ್ತು ನಮ್ಮ ಪೊಲೀಸ್ ಆಫೀಸರ್ ಜೊತೆ ಮಾತಾಡಿ, ನಾನು ನಿಜವಾಗ್ಲೂ ಇದನ್ನ ಭಾಳ ಗಂಭೀರವಾಗಿ ತಗೊಳ್ತೀನಿ, ಭಾಳ ಗಂಭೀರ ವಿಷಯ ಅಂತ ಹೇಳ್ಬಿಟ್ಟು ಭಾಳ ಪಾಸಿಟಿವ್ ಆಗಿ ಅವರು ರಿಯಾಕ್ಟ್ ಮಾಡಿದ್ದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತಾರೆ. ಇದಾದ ಮೇಲೆ ಆಗಿರುವಂತಹ ಡೆವಲಪ್ಮೆಂಟ್ಸು ಇದನ್ನೆಲ್ಲ ನೋಡಿದ ನಂತರ ಇದು ನಿಜವಾಗ್ಲೂ ಕೂಡ ಬರೀ ಕರ್ನಾಟಕದಲ್ಲ, ಬರೀ ದೇಶದಲ್ಲೇ ಅಲ್ಲ, ಇಡೀ ಜಗತ್ತಿನಲ್ಲೇ ಒಂದು ದೊಡ್ಡ ಇಶ್ಯೂ ಅಂತ ಕಾಣುತ್ತೆ. ಯಾಕಂದರೆ ನೂರಾರು ಜನ ಅಮಾಯಕರು ಸತ್ತಿದ್ದಾರೆ, ನೂ ನೂರಾರು ಜನ ಹೆಣ್ಮಕ್ಳು ಅಲ್ಲಿ ಒಳಗಾಗಿ ಪ್ರಾಣಗಳನ್ನು ಕಳ್ಕೊಂಡಿದ್ದಾರೆ, ಭಿಕ್ಷುಕರನ್ನ ಸಾಯಿಸಿದ್ದಾರೆ ಅಲ್ಲಿ ಅಂತೇಳ್ಬಿಟ್ಟೆಲ್ಲ ಭಾಳಷ್ಟು ವಿಷಯಗಳು ಬರ್ತಾ ಇದ್ದಾವೆ, ಈಗ ಒಂದೊಂದಾಗಿ ಬರ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಾವು ಮಾಡಿರುವಂಥ ರೆಪ್ರೆಸೆಂಟೇಷನ್ ಇದೆಯಲ್ಲ, ಅದು ಭಾಳ ಮುಖ್ಯ ಅಂತ ಅನಿಸುತ್ತೆ. ಮತ್ತು ಅದರ ಆಧಾರದ ಮೇಲೆ ಎಸ್ ಐ ಟಿ ಫಾರ್ಮೇಷನ್ ಮಾಡಿದ್ದು ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಆ ಸತ್ತಾತ್ಮಗಳಿಗೆ ಅಥವಾ ಅವ್ರ ಕುಟುಂಬಗಳಿಗೆ ನಾವೊಂದು ಸಾಂತ್ವನವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.